ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಡಿಯೋ ಬಂದು ನಾನು ಈ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅದೇನು ಅಂತಂದರೆ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದ ಒಂದು ಉಚಿತ ಶಿಕ್ಷಣದ ಬಗ್ಗೆ. ಸೊ ಅದು ಈಗ ಆಲ್ರೆಡಿ ಕಳೆದ ತಿಂಗಳಲ್ಲೇ ಪ್ರವೇಶಾತಿಗಳು ಅಂದರೆ ಅಪ್ಲಿಕೇಶನನ್ನು ಕೊಡ್ತಾಯಿದ್ರು, ಆನ್ಲೈನ್ ಆಫ್ಲೈನ್ ಅಪ್ಲಿಕೇಶನ್ನ. ಸೊ ತುಂಬ ಜನ ಅದ್ರ ಬಗ್ಗೆ ಮಾಹಿತಿಯನ್ನು ಕೇಳಿದ್ರಿ ಆ್ಯಂಡ್ ಹಲವಾರು ಜನರಿಗೆ ಅದು ಹೆಲ್ಪ್ ಕೂಡ ಆಗಿತ್ತು. ಆ್ಯಂಡ್ ಅಗೇನ್ ಈಗ ಪ್ರವೇಶಾತಿಗಳು ನಡೀತಾ ಇದೆ, ಅಂದರೆ ಅಡ್ಮಿಷನ್ ಸ್ಟಾರ್ಟ್ ಆಗಿದೆ ಸಿದ್ಧಗಂಗಾ ಮಠದ ಒಂದು ಉಚಿತ ಶಿಕ್ಷಣಕ್ಕಾಗಿ. ಒಟ್ಟು ಮೂರರಿಂದ ಒಂಬತ್ತನೇ ತರಗತಿನ ತರಗತಿಯವರೆಗೂ ಓದ್ತಾ ಇರುವಂಥ ಯಾರಾದರೂ ಸ್ಟೂಡೆಂಟ್ಸ್ ಇದ್ದರೂ ಕೂಡ ಮಠದ ಒಂದು ಶಾಲೆಗೆ ಪ್ರವೇಶಾತಿಯನ್ನು ಪಡ್ಕೊಳ್ಬೋದು. ಯಾಕೆ ಈ ವಿಷಯ ತುಂಬ ಇಂಪಾರ್ಟೆಂಟ್ ಅಂತಂದರೆ, ನೀವು ಹಲವಾರು ಕಡೆ ನೋಡಿರ್ತೀರ, ಇವತ್ತು ಲಕ್ಷಾಂತರ ರೂಪಾಯಿ ಡೊನೇಷನ್ನು, ಎಲ್ಲಿ ಹೋದರೂ ಕೂಡ ಫೀಸ್ನ ಹಾವಳಿ. ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ, ಎಸ್ಪೆಷಲಿ ಅದರಲ್ಲೂ ಕಲ್ಯಾಣ ಕರ್ನಾಟಕ, ರಾಯಚೂರು, ಗುಲ್ಬರ್ಗ, ಯಾದಗಿರಿ ಈ ಭಾಗದ ಅತಿ ಅಂದರೆ ಅತಿ ಕಡು ಬಡತನದಲ್ಲಿ ಇರುವಂಥ ಕೂಲಿ ಕಾರ್ಮಿಕ ಮಕ್ಕಳ ಒಂದು ಎಜುಕೇಷನ್ ಆಲ್ಮೋಸ್ಟ್ ನಡೀತಾ ಇರೋದು ನಮ್ಮ ಸಿದ್ಧಗಂಗಾ ಮಠದಿಂದ. ಇವತ್ತು ಕೂಡ ಅದೆಷ್ಟೋ ಜನ ಇಲ್ಲಿ ಬೆಂಗಳೂರಿಗೆ ಕೆಲಸಕ್ಕೆ ಬಂದರೆ ಅವ್ರ ಮಕ್ಕಳನ್ನು ಬಿಡೋದೇ ಸಿದ್ಧಗಂಗಾ ಮಠದಲ್ಲಿ. ಸೊ ಅಂದಿನ ಶಿವಕುಮಾರ ಸ್ವಾಮೀಜಿಯಿಂದ ಹಿಡ್ಕೊಂಬಂದು ಇಂದಿನ ನಮ್ಮ ಈಗಿರುವಂಥ ಕಿರಿಯ ಶ್ರೀಗಳವರೆಗೂ ಕೂಡ ಅತ್ಯುತ್ತಮವಾದ ಕೆಲಸವನ್ನು ಶಿಕ್ಷಣ ಮತ್ತು ಬೇರೆ ಬೇರೆ ಎಲ್ಲ ವಲಯದಲ್ಲೂ ಕೂಡ ಮಾಡ್ತಾಯಿದ್ದಾರೆ. ಸೊ ಯಾರಾದರೂ ನಿಮ್ಮ ಸುತ್ತಮುತ್ತ ನಿಮ್ಮ ಮನೆ ಹತ್ರನೇ ಇರ್ತಾರೆ, ಪಾಪ ತುಂಬ ಬಡತನದಲ್ಲಿರ್ತಾರೆ, ಮಕ್ಕಳನ್ನ ಸರಿಯಾಗಿ ಶಿಕ್ಷಣ ಕೊಡಿಸೋದಕ್ಕಾಗ್ತಾಯಿಲ್ಲ ಅಂಥವ್ರಿಗೆ ನಿಮಗೇನಾದರೂ ದಯವಿಟ್ಟು ಅಂಥವ್ರನ್ನ ಕರ್ಕೊಂಬಂದು ಮಠಕ್ಕೆ ಸೇರಿಸಿ ಒಂದು ಪುಣ್ಯ ಕಟ್ಕೊಳ್ಳಿ. ಕಾರಣ ಇಷ್ಟೇ, ಶಿಕ್ಷಣದಿಂದ ಯಾರೂ ಕೂಡ ವಂಚಿತರಾಗಬಾರ್ದು. ಇವತ್ತು ಹಲವಾರು ರೀತಿಯಲ್ಲಿ ಕೂಡ ನೀವು ಶಿಕ್ಷಣ ಪಡ್ಕೋಬೋದು ದುಡ್ಡಿದ್ರೆ, ಬಟ್ ದುಡ್ಡಿಲ್ಲ ಅಂತಂದರೆ ಶಿಕ್ಷಣ ಪಡೆಯೋದು ತುಂಬ ಕಷ್ಟ ಇದೆ. ಬಟ್ ಇಂಥ ಕಾಲಘಟ್ಟದಲ್ಲೂ ಕೂಡ ಹತ್ತು ಸಾವಿರಕ್ಕೂ ಹೆಚ್ಚು ಮಕ್ಕಳಿಗೆ ವಸತಿ ಸಹಿತವಾಗಿ ಶಿಕ್ಷಣ ಕೊಡುತ್ತೆ ಅಂತಂದರೆ ಮಠದ ಶಕ್ತಿ ಆ್ಯಂಡ್ ಯಾವ ರೀತಿಯಾಗಿ ಶೈಕ್ಷಣಿಕ ಒಂದು ಸಾಧನೆಗೆ ಅವರು ಕೊಡುಗೆಯನ್ನು ನೀಡ್ತಾ ಇದ್ದಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಈ ಹಿಂದೆ ನಮ್ಮ ಸಿದ್ಧಗಂಗಾ ಮಠ ಒಂದು ಬಿಟ್ಟರೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಯಾವ ಮಠಗಳು ಇರಲಿಲ್ಲ. ಈಗೀಗ ನಮ್ಮ ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಸೇಮ್ ಸಿದ್ಧಗಂಗಾ ಮಠದ ಮಾದರಿಯಲ್ಲೇ ಶಿಕ್ಷಣವನ್ನು ಕೊಡ್ತಾ ಇದೆ ಉಚಿತವಾಗಿ. ಅದೇ ರೀತಿ ಸಿದ್ಧಗಂಗಾ ಮಠದಲ್ಲೂ ಕೂಡ ಕೊಡ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ನಾವು ಮಠಕ್ಕೆ ಹೋದಾಗ ಅನ್ಸೋದು ಅದೇ ವಿಚಾರ ಏನಂತಂದರೆ, ಇಷ್ಟೊಂದು ಜನ ಮಕ್ಕಳನ್ನ ತಮ್ಮ ಮಕ್ಕಳಂತ ಇಟ್ಕೊಂಡು ಓದಿಸ್ತಾರಲ್ಲ, ಮನೇಲಿ ಇಬ್ಬರು ಮೂರು ಜನ ಮಕ್ಕಳಿದ್ರೆ ಅವ್ರಿಗೆ ಅಡುಗೆ ಮಾಡೋಕ್ಕೆ ಓದ್ಸೋಕ್ಕೆ ಎಷ್ಟು ಶ್ರಮ ಪಡ್ತಾರೆ ತಂದೆ ತಾಯಿ. ಇನ್ನು ಹತ್ತು ಸಾವಿರ ಮಕ್ಕಳು ಯಾವ ಜಾತಿ ಭೇದ ಭಿನ್ನ ಎಣಿಸದೆ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾಗಿ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆಯಲ್ಲ, ಖಂಡಿತವಾಗಿಯೂ ಶ್ರೀಮಠಕ್ಕೆ ಇಡೀ ರಾಜ್ಯದ ಜನ ಋಣಿಯಾಗಿದ್ದಾರೆ. ಆ್ಯಂಡ್ ಈ ಹಿಂದೆ ಕೂಡ ಯಾವ ರೀತಿ ನಡ್ಕೊಂಬರ್ತಿತ್ತು, ಈಗ ಕೂಡ ಅದೇ ರೀತಿ ಶಿಕ್ಷಣದ ವ್ಯವಸ್ಥೆ ಇದೆ. ಮೊದಲನೇದಾಗಿ ನಾನು ಹೇಳ್ತೀನಿ ಒಂದು ವಿಷಯ ಅಂತಂದರೆ, ಮಕ್ಕಳಿಗೆ ಶಿಕ್ಷಣ ಕೊಡಿಸೋದು ತುಂಬ ಸುಲಭ. ಯಾವುದಾದ್ರೂ ಒಂದು ಕಾಲೇಜಲ್ಲಿ ಲಕ್ಷಾಂತರ ರೂಪಾಯಿ ಫೀಸ್ ಕೊಟ್ಬಿಟ್ರೆ ಎಜುಕೇಷನ್ ಕಲ್ತ್ಬಿಡ್ತೀವಿ, ಬಟ್ ಸಂಸ್ಕಾರ ಎಟ್ ಪ್ರೆಸೆಂಟ್ ನಮ್ಮ ಈ ಜನ್ರೇಷನಲ್ಲಿ ಮೊದಲು ಕೊರತೆ ಇರೋದು ಸಂಸ್ಕಾರದ್ದು. ನೀವು ಶಿಕ್ಷಣ ಎಲ್ಲರಿಗೂ ಸಿಗುತ್ತೆ. ಯಾಕಂದರೆ ಇವತ್ತು ನೋಡ್ತಾ ಇರ್ತೀರ, ಅದ್ಯಾವುದೋ ಮೆಟ್ರೋದಲ್ಲಿ ನಾವು ಹೋಗ್ತಾ ಇರ್ತೀವಿ, ಆ ಹಿರಿಯರು ಯಾರೋ ಸೀನಿಯರ್ಸ್ ಬಂದಿರ್ತಾರೆ, ಹಾಗೆ ಕೂತ್ಕೊಂಡಿರ್ತಾರೆ, ಒಂದು ಮೊಬೈಲ್ ನೋಡ್ಕೊಂಡು ಕಿವಿಗೆ ಬಡ್ಸ್ ಹಾಕ್ಕೊಂಡು, ಯಾರು ಬಂದ್ರೇನು ಯಾರು ಬಿಟ್ರೇನು, ಸೌ ಅಟ್ಲೀಸ್ಟ್ ಹಿರಿಯರು ನಿಂತ್ಕೊಂಡಿದ್ದಾರೆ, ಅವ್ರಿಗೊಂದು ಸೀಟ್ ಬಿಟ್ಕೊಂಡು. ಆ ಸಂಸ್ಕೃತಿ ಸಂಸ್ಕಾರ ಇವತ್ತಿನ ಜನ್ರೇಷನಲ್ಲಿ ಉಳ್ಕೊಂಡಿಲ್ಲ. ಸೊ ಅದಕ್ಕೆ ಮಕ್ಕಳಲ್ಲಿ ಸಂಸ್ಕಾರ ಅನ್ನೋದು ಬೆಳೆಸಬೇಕು ಅಂತಂದರೆ ಇಂಥ ಮಠಮಾನ್ಯಗಳಲ್ಲಿ ಮಕ್ಕಳನ್ನ ಓದಿಸ್ಬೇಕು. ಎಷ್ಟೋ ಜನ ಶ್ರೀಮಂತರು ಹಣ ಇದ್ದವರು ಕೂಡ ತಂದು ಮಕ್ಕಳನ್ನಲ್ಲಿ ಬಿಡ್ತಾರೆ. ಕಾರಣ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರ ಸಿಗುತ್ತೆ, ಅಂತಹ ಸ್ಥಳದಲ್ಲಿ ಬೆಳೆದ್ರೆ ಒಂದು ದೈವಿ ಶಕ್ತಿ ಅವರಲ್ಲಿರುತ್ತೆ ಅನ್ನೋ ಕಾರಣಕ್ಕೆ ಹಲವಾರು ಜನ ತಂದು ಬಿಡ್ತಾರೆ. ನಾನು ಕೂಡ ತುಂಬ ಜನರು ನೋಡಿದ್ದೀನಿ. ಅದಕ್ಕೆ ಈಗ ಆಲ್ರೆಡಿ ಸಿದ್ಧಗಂಗಾ ಅನಾಥಾಲಯದ ಒಂದು ಏನು ಶಾಲೆಗೆ ಅಡ್ಮಿಷನ್ಸ್ಗೆ ಸಂಬಂಧಪಟ್ಟಾಗೆ ಕಳೆದ ಮ ತಿಂಗಳು ಮೇ ತಿಂಗಳಲ್ಲಿ ಅಪ್ಲಿಕೇಶನ್ನ ಕೊಟ್ಟಿದ್ದಾರೆ. ಹಾಗೇನು ಇನ್ನೂ ಕೂಡ ಯಾರಾದರೂ ಪ್ರವೇಶಾತಿ ಬಯಸೋರಿದ್ರೆ ನೇರವಾಗಿ ಮಠದ ಒಂದು ಕಚೇರಿಗೆ ಭೇಟಿ ಕೊಟ್ಟು, ತುಮಕೂರಲ್ಲಿರುವಂಥ ಕ್ಯಾತ್ಸಂದ್ರದ ಸಿದ್ಧಗಂಗಾ ಮಠಕ್ಕೆ ಭೇಟಿ ಕೊಟ್ಟು ನೀವು ಅಪ್ಲಿಕೇಶನ್ಗಳನ್ನು ತೆಗೆದುಕೊಂಡು ಆ ಅಪ್ಲಿಕೇಶನನ್ನು ಫಿಲ್ ಮಾಡಿ ಅಲ್ಲೇ ಇರುವಂಥ ಶ್ರೀಗಳ ಹತ್ರ ನೀವು ಖುದ್ದು ಸಂದರ್ಶನ ಮಾಡಿಕೊಂಡ್ರೆ ನಿಮಗೆ ಪ್ರವೇಶಾತಿ ಕೊಡ್ತಾರೆ. ತುಂಬ ಜನ ಕಳೆದ ವರ್ಷ ಕೂಡ ನಾನು ಕೆಲವೊಂದಿಷ್ಟು ಜನರನ್ನು ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸಿದ್ದೆ. ಈ ವರ್ಷ ಕೂಡ ಈಗ ಒಂದು ಎಂಟತ್ತು ಜನರನ್ನ ಆಲ್ರೆಡಿ ಅಡ್ಮಿಷನ್ ಮಾಡಿಸಿದ್ದೀನಿ. ನನ್ನ ಕೈಲಾದಷ್ಟು ಪ್ರತಿ ವರ್ಷ ಕೂಡ ಪಾಪ ಯಾರ್ಯಾರು ಸಾಧ್ಯವಾಗಲ್ಲ ಅಂಥವ್ರಿಗೆ, ದೂರದಿಂದ ಬರೋರಿಗೆ ವ್ಯವಸ್ಥೆ ಮಾಡಿಕೊಟ್ಟು ಅಪ್ಲಿಕೇಶನ್ ಕೊಟ್ಟು ಬಂದು ಅಡ್ಮಿಷನ್ ಮಾಡಿಸುವಂಥ ಪ್ರಯತ್ನ ಮಾಡ್ತೀನಿ. ಕಾರಣ ಇಷ್ಟೇ, ಶಿಕ್ಷಣದ ಮಹತ್ವವನ್ನು ಅರ್ಥವನ್ನು ಮಾತ್ರ ಅದರ ವ್ಯಾಲ್ಯೂ ಗೊತ್ತಿರುತ್ತೆ. ಇವತ್ತು ಎಜುಕೇಷನ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತಂದರೆ, ನೀವು ಏನು ಆಸ್ತಿ ಅಂತಸ್ತು ಏನಿಲ್ಲ, ನೀವು ಮಾತ್ರ ಒಳ್ಳೆ ಶಿಕ್ಷಣ ಇದೆ ಅಂತಂದರೆ ಕೋಟ್ಯಾಂತರ ರೂಪಾಯಿ ಸಂಪಾದಿಸ್ಬೋದು, ಒಳ್ಳೆ ಜೀವನವನ್ನು ನಡೆಸ್ಬೋದು. ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಶಿಕ್ಷಣ, ಸಂಸ್ಕಾರ. ನಾನು ಓದಿದ್ದು ಕೂಡ ಇದೆ ಬೆಂಗಳೂರಿನ ವಿಜಯನಗರದಲ್ಲಿರುವಂಥ ಹೊಸಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಒಂದು ಬಸವೇಶ್ವರ ವಸತಿ ನಿಲಯ ಅಂತ ಇದೆ ವೀರಶೈವ ಸಮುದಾಯದವರಿಗೆ. ಆ ಹಾಸ್ಟೆಲ್ ಕೂಡ ನಮ್ಮ ಶಿವಕುಮಾರ ಸ್ವಾಮೀಜಿಗಳ ಒಂದು ಏನು ಅವರು ಹೇಳಿರುವಂಥ ಸೂಚನೆ ಮೇರೆಗೆ ಹಾಸ್ಟೆಲ್ ಸ್ಟಾರ್ಟ್ ಮಾಡಿದರು ಅವರ ಅಡಿಗಲ್ಲು ಮೂಲಕ. ಸೊ ಅದು ಕೂಡ ತುಂಬ ಅತ್ಯುತ್ತಮವಾದ ಸಂಸ್ಕಾರವನ್ನು ನಮಗೆ ಪದವಿ ಟೈಮಲ್ಲಿ ನೀಡಿತು. ನೀವು ಯೋಚನೆ ಮಾಡ್ಬೋದು, ಪದವಿ ಓದೋ ಮಕ್ಕಳಿಗೆ ಆ ರೀತಿಯಾಗಿ ಅಷ್ಟೊಂದು ಸಿಸ್ಟಮೆಟಿಕ್ ಆಗಿ ಇಡೋದಿದೆಯಲ್ಲ ಹಾಸ್ಟೆಲ್ಲಿ, ಅದು ಅಷ್ಟು ಸುಲಭದ ವಿಚಾರ ಅಲ್ಲ, ಅದು ಬೆಂಗಳೂರಿನಂಥ ವಾತಾವರಣದಲ್ಲಿ. ಸೊ ಆದರೂ ಕೂಡ ಅವರು ಅದನ್ನು ಮೇಂಟೈನ್ ಮಾಡ್ತಾರೆ. ಅದೇ ರೀತಿ ಸಿದ್ಧಗಂಗಾ ಮಠದಲ್ಲೂ ಕೂಡ ಹತ್ತು ಸಾವಿರ ವಿದ್ಯಾರ್ಥಿಗಳನ್ನ ನೋಡ್ಕೊಳ್ಳೋದು ಅಂತಂದರೆ ಸುಮ್ಮನೆನಾ, ಅಷ್ಟೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಲ್ಲಿರ್ತಕ್ಕಂಥ ಪ್ರಸಾದ ನಿಲಯ ಆಗಿರ್ಬೋದು, ಪ್ರತಿಯೊಂದು ಕೂಡ. ದಯವಿಟ್ಟು ಯಾರಾದರೂ ನಿಮ್ಮ ಸುತ್ತಮುತ್ತ ನಿಮ್ಮೂರಲ್ಲಿ ಇರ್ತಾರೆ, ಈಗ ಕೆಲವರು ಊರಲ್ಲಿ ಇರ್ತಾರೆ, ಎಜುಕೇಟೆಡ್ ಇರ್ತಾರೆ, ಎಲ್ಲ ತಿಳಿದಿರುತ್ತೆ, ಆದರೂ ಕೂಡ ಯಾವುದು ಯಾಕೆ ನಾನೇ ತಲೆ ಕೆಡಿಸ್ಕೊಳ್ಳಿ ಅನ್ನೋ ಮನಸ್ಥಿತಿ ಬೇಡ. ಪಾಪ ಯಾರೋ ಸ್ವಲ್ಪ ತಿಳಿದೇ ಇರೋರು ಇರ್ತಾರೆ, ಅಂಥವ್ರಿಗೆ ಏನೊಂದು ಮಾಹಿತಿ ಇರಲ್ಲ, ಅವ್ರಿಗೆ ಹೇಳಿ ಈ ರೀತಿ ಮಠದಲ್ಲಿ ಹೋಗಿಬಿಡಿ, ಅಡ್ಮಿಷನ್ ಸ್ಟಾರ್ಟ್ ಆಗಿದೆ, ಕರ್ಕೊಂಡು ಬಂದು ಅಡ್ಮಿಷನ್ ಮಾಡಿಸೋ ಒಂದು ಪುಣ್ಯ ಸಿಗುತ್ತೆ. ಅವರು ಓದಿ ಚೆನ್ನಾಗಿ ಮುಂದೆ ಭವಿಷ್ಯದಲ್ಲಿ ಏನೋ ಆದರೆ ನಿಮಗೊಂದು ಒಳ್ಳೆಯ ಹೆಸರಿರುತ್ತೆ. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಅವರ ಬದುಕು ಒಂದು ರೂಪಿತ ಆಗುತ್ತೆ. ಅದನ್ನು ದಯವಿಟ್ಟು ಈ ರೀತಿ ಕ ನಿಮ್ಮ ಕೈಲಾದಷ್ಟು ಸಾಮಾಜಿಕ ಸೇವೆಗಳನ್ನು ಮಾಡಬೇಕು. ಬರೀ ನಾವು ಓದೋದು, ಒಂದು ಹುದ್ದೆ ಪಡೆಯೋದು, ನಮ್ಮ ಮನೆಯನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋದಷ್ಟೇ ಅಲ್ಲದೆ ನಮ್ಮ ಸುತ್ತಮುತ್ತಲಿರುವ ಸಮಾಜವನ್ನು ಕೂಡ ನಾವು ಗಮನಿಸಬೇಕು. ಪ್ರತಿ ವಿಷಯದಲ್ಲೂ ಕೂಡ ಏನು ನಡೀತಾ ಇದೆ, ಎಲ್ಲಿ ಏನು ಮಾಡ್ಬೋದು, ನಮ್ಮ ಕೈಲಾದಷ್ಟು ಮಟ್ಟಿಗೆ ಮಾಡ್ಬೋದು. ಚಿಕ್ಕದೇ ಆಗಿರಲಿ ಸಹಾಯ, ನೀವು ಹತ್ತು ರೂಪಾಯಿ ಸಹಾಯ ಮಾಡಿದ್ರು ಕೂಡ ಅದು ಒಬ್ಬರಿಗೆಲ್ಲೋ ಒಂದು ಹೊತ್ತಿನ ಹೊಟ್ಟೆ ತುಂಬಿಸ್ಬೋದು. ಸೊ ಅದಕ್ಕೆ ದಯವಿಟ್ಟು ಯಾರಿಗಾದ್ರೂ ಹೆಚ್ಚಿನ ಡೀಟೇಲ್ಸ್ ಬೇಕಿದ್ರೆ ಇದ್ರ ಬಗ್ಗೆ ನನಗೆ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಆಗಿರ್ಬೋದು ಆ್ಯಂಡ್ ಅಪ್ಲಿಕೇಶನ್ ಹೇಗೆ ಪಡೆಯೋದು, ಏನು ಪ್ರವೇಶಾತಿ ಅನ್ನೋದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಇದೊಂದು ಮಾಹಿತಿ ಇದೆ, ಇದನ್ನು ಅತಿ ಹೆಚ್ಚಾಗಿ ಶೇರ್ ಮಾಡಿ. ಧನ್ಯವಾದಗಳು.